ನೋಡು, ಪಾಯಿಂಟ್ ಮಾಡೋದನ್ನ ನಮ್ಮ ವೈಭವ್ ಅಂತ ಕಲ್ತ್ಬಿಟ್ಟ, ನಮಗೆ ಬರಲ್ಲ ಬಿಡು. ಏನಂದ್ರು ನೋಡೋರು ಅಪ್ಪಯಿಂದು ಅವನಿಗೆ ಬರೋದು, ನಮಗೆ ಬರಲ್ಲ. ಏನೇ ಅಂತಂದ್ರೆ ನಾವು ಎಷ್ಟೇ ಇದು ಮಾಡಿದ್ರು ನಮಗೆ ಬರಲ್ಲ. ಓನರು ಹೇಳವ್ರೆ, ಅದಕ್ಕೆ ಕರ್ಕೊಂಡು ಹೋಗೋಣ. ಫ್ಯಾಕ್ಟ್ರಿ ಕಟ್ತಾ ಇದ್ದಾರಲ್ಲ ಈ ಕಡೆಗೆ, ನಮ್ಮ ಓನರ್ ಫೋನ್ ಮಾಡಿದರು, ಯಾರಾದ್ರೂ ಇದ್ದರೆ ಕರ್ಕೊಂಬರಪ್ಪ ಅಂತೇಳಿ. ಅದಕ್ಕೇ ಓನರು ಹೇಳಿದಾರೆ, ಕರ್ಕೊಂಡು ಹೋಗೋಣ. ಕರ್ಕೊಂಡೋಗಿ ಬೋರ್ ಹಾಕಿಸ್ಕೊಡೋಣ. ಹೇಳೋಣ ವೈಭುಗೆ. ವೈಭು, ವೈಭು, ಬಾರಪ್ಪ.
ಹೆಂಗ ಒಳ್ಳೆ ಹುಡುಗಿ ಸಿಕ್ಕಿದಾಳಪ್ಪ ಬೇಬಿ, ಒಳ್ಳೆ ಹುಡುಗಿ. ಹೆಂಗ ಜೋಡಿ ಮಾತ್ರ ಸೂಪರ್ ಆಗೈತೆ. ಇನ್ನೇನು ಮದುವೆ ಮಾಡ್ತಾರೆ, ಇನ್ನೇನು ಇಷ್ಟಾಗೇನೆಲ್ಲ ಅಲ್ಲೇ ಮಾತುಕತೆ ಎಲ್ಲ ಆಗೈತೆ, ಇನ್ನೇನು ಮದುವೆ ಮಾಡ್ತಾರೆ.
ಏನಣ್ಣ? ಕೆಲಸ ಐತ್ ಕಣಪ್ಪ, ಅದಕ್ಕೆ ಕರೆದ್ವಿ. ನಾವಿನ್ನೇನು ದಿನ ಕೆಲ್ಸಕ್ಕೆ ಹೋಗೋದೇನೆ, ನಾವೇನೇ ಆತ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ಇವಾಗ. ಇಬ್ಬರಾಳುನು ಕೆಲ್ಸಕ್ಕೆ ಹೋಗ್ಕೊಂಡು ಈಗ ಮನೆ ಕಟ್ಟಬೇಕು ಅಂತ ನಾವು ಇಷ್ಟ ಅಷ್ಟನ ಹೊಲ್ದಾಗ ಏನೇನು ಅಡಿಕೆ ಗಿಡ ಇಕ್ಕಿವಿ, ನೀರು ಬಿದ್ವು, ನೀರು ಬಿದ್ವು, ಅಡಿಕೆ ಗಿಡ ಇಕ್ಕಿ ಇವಾಗ ಕೆಲ್ಸಕ್ಕೆ ಹೋಗ್ತಾ ಇದೀವಿ, ಮನೆಗಿನೆ ಕಟ್ಕೋಬೇಕು ಅಂತ. ನಾವೇನು ಎಲ್ಲೂ ಹೋಗಲ್ಲ, ಏನಿಲ್ಲ. ಮದುವೆ ಸೆಟ್ ಆಯ್ತಂತ ನಮಗೆ ಗೀತಾ ಹಂಗಂದ್ಲಪ್ಪ.
ಹ್ಞೂನಣ್ಣ, ಸೆಟ್ ಆಯಿತು. ಇನ್ನೇನು ಹೋಗಿ ಅವ್ರ ಮನೆಗೆಲ್ಲ ಮಾತಾಡ್ಕೊಂಡು ನಮ್ಮ ಮನೆಗೂ ಎಲ್ಲ ಮಾತುಕತೆ ಆಗೈತೆ. ಇನ್ನು ಒಳ್ಳೆ ದಿನ ನೋಡ್ಕೊಬಿಟ್ಟು ಇನ್ನು ಮದುವೆ ಮಾಡೋದೇ ಇರೋದು. ಅವ್ರ ಮನೆಗೆ ಒಪ್ಕೊಂಡವ್ರೆ. ಅದೇ ಇವಾಗೇನೋ ಸಹನನ್ನೇನೋ ಇವನಿಗೆ ಸೃಜನ್ಗೆ ಕೇಳ್ತಾ ಇದ್ದಾರೆ, ಸೃಜುಗೆ. ಸೃಜನನ್ ತುಂಬ ಒಳ್ಳೆ ಹುಡುಗ, ಇವಾಗ ಸಹನನು ಒಳ್ಳೆ ಹುಡುಗಿ, ಅದಕ್ಕೇ ಅವ್ರಿಗೆ ಸೆಟ್ ಮಾಡಿ ಇವಾಗ ಇಬ್ರದ್ದು ಒಂದೇ ಸತಿ ಮದುವೆ ಮಾಡೋಣ ಅಂತೇಳಿ ತೀರ್ಮಾನ ಮಾಡವ್ರೆ.
ಹ್ಞೂ, ಸರಿ ಸರಿ, ಆಯ್ತಪ್ಪ. ಹೆಂಗ ಬಿಡು, ಒಳ್ಳೆ ಹುಡುಗಿ ಸಿಕ್ಕಿ ಹೆಂಗ ಚೆನ್ನಾಗಿದ್ರೆ ಸಾಕು, ನೋಡ್ಬೋದು.
ವೈಭವ, ಇವಾಗ ನಮ್ಮ ಫ್ಯಾಕ್ಟ್ರಿ ಹತ್ರ ಇನ್ನೊಂದು ಫ್ಯಾಕ್ಟ್ರಿ ಆ ಕಡೆ ಪಕ್ಕದಾಗೆ ಇನ್ನೂ ಅಲ್ಲಿ ಕೆಲಸಗಳೆಲ್ಲ ಮಾಡ್ತಾಯಿದ್ದಾರೆ. ಅಲ್ಲಿಗೆ ಇವಾಗ ನೀರು ಬೇಕು, ಬೋರ್ ಇಲ್ಲ, ಅದಕ್ಕೇ ಫ್ಯಾಕ್ಟ್ರಿ ಕಟ್ತಾ ಇದ್ದಾರೆ. ನಮ್ಮ ಓನರ್ ಇದೆ ಹೇಳಿದ್ದಾರೆ, ಯಾರಾದರೂ ಇದ್ದರೆ ಕರ್ಕೊಂಡು ಬರಪ್ಪ ಅಂತ. ಬಾ ಹೋಗೋಣ ಇವತ್ತು, ಅಲ್ಲೊಂದು ಸ್ವಲ್ಪ ನೀನು ಪಾಯಿಂಟ್ ಮಾಡಿಕೊಡುವಂತೆ. ಸರಿ ಆಯ್ತು ಹೇಳೋಣ, ಬರ್ತೀನಿ. ಫೋನ್ ಮಾಡ್ಕೊಂಡು ಆಮೇಲಿಂದನ ಬರ್ತೀವಿ ಹೇಳು. ನಾನು ಸೃಜು ಇಬ್ಬರು ಬರ್ತೀವಿ.
ಅಂತ ಹೇಳ್ತಾ ಇದ್ದಾರೆ ಅವನಿಗೆ. ಅವನಿಗೆ ಗಿರ್ಜಿಂಬೆ ಮಗು ವೈಭವಿ ಅಂತ ಹೇಳ್ತಾ ಇದ್ದಾರೆ ಹಂಗೇನೆ. ಹಾಂ, ಈಗೆಲ್ಲ ಸೆನಕ ಇದ್ದಾರೆ ಕಣಮ್ಮ ಈಗ ಹಂಗೇನಿ. ಈ ನನ್ನ ಮಕ್ಕಳು ಸೆನಕ ಇದ್ದಾರೆ, ಕಿಟ್ಟು ಬಿಟ್ಟು ನನ್ನ ಮಕ್ಕಳು ಇವರು ಸೆನಕ ಇದ್ದಾಳೆ. ಅವಳು ಬುಗುಳು ರಾಜಿ, ಬುಗುಳು ರಾಜಿ ಅವಳು ಸೆನಕ ಇದ್ದಾಳೆ. ಮಕ್ಕಳ ತಾಗೆ ಮೊದ್ಲು ಹಂಗೇನೆ ಇರ್ರೆತ್ತೆಳ ಎರ್ರೆತ್ತಿದಂಗೆ ಆಡದಂಗೆ ಆಡಾಡು. ಮಕ್ಕಳ ಮೇಲೆ ಹಂಗೇನೆ ಅಯ್ಯೋ ಎಲ್ಲ ಕಳದ್ರಲ್ಲೋ ಹೊಲ ಮನೆ ಕಳದ್ರಿ ಹಂಗೆ ಹಿಂಗೆ ಅಂತ ಹೆಂಗೆ ಆಡಾಳು. ಈಗ ತಂಗಿ ಅವಳು ರಂಗಿ ಬುಡಿನೂ ಸೆನಕ ಇದ್ದಾಳೆ. ರಂಗಿ ರಾಜಿ ಹಿಂಗೆ ಕಿಟ್ಟು ವಿಟ್ಟು ಇವಳು ಗೀತಿ ಎಲ್ಲರೂ ಸೆನಕ ಇದ್ದಾರೆ. ಅಯ್ಯೋ ಯಪ್ಪ, ಎಲ್ಲಾರನ್ನೂ ನೋಡ್ಬೇಕು ಹಂಗೇನೆ. ಏ ಹೋಗು. ಎಲ್ಲರೂ ಸೆನಕಿದ್ದಾರೆ ಈಗ ಎಲ್ಲ. ಅಯ್ಯಪ್ಪ, ಹೆಂಗ ಇದ್ದಾರೆ ತಾಯಿ. ಓ ಎಲ್ಲರೂ ಯಾರು ಗುದ್ದಾಡಲ್ಲ ಹಂಗ ಇದ್ದಾರೆ ಇವಾಗ. ಏನು ಅರ್ಥ, ಮೊದಲು ಗಿರ್ಜಿಂಬೆ ಮೇಲೆ ಹೆಂಗೆ ಗುದ್ದಾಟಕ್ಕೆ ಹೋಗಾಳು ಹೇಳು ರಾಜಮ್ಮ. ಈಗ ಒಂದು ದಿವ್ಸ ಗುದ್ದಾಡಲ್ಲ ಕನೆ. ಬೆಳ್ಕರಿತಿದ್ದಂಗೆ ಯಾರು ಗುದ್ದಾಡ್ತಾರೆ ಅಂತಂದರೆ ರಾಜಮ್ಮನು ಗಿರ್ಜಿಂಬೆ ಅಂಬರ್. ರಾಜಮ್ಮನು ಗಿರ್ಜಿಂಬೆ ಗುದ್ದಾಡ್ತಾರೆ ಅಂಬರು. ಸಿದ್ಲಿಂಗನ ಮೇಲೆ ಹಂಗೆ ಹೋಗೋರು. ಈಗ ಹಂಗೇನೆ ಏನು ಇದು ತಾಯಿ. ಇವನು ನೋಡು, ಅವ್ನು ಗಿರ್ಜಿಂಬೆ ಮಗ ಅಬ್ಬ ಬೋಲೋ ಇದ್ದಾನೆ ಇವನು.
ಮತ್ತೆ ಎಲ್ಲ ರೊಕ್ಕಲ್ ರಾಟೆ ಅಂತಾರೆ, ಒಳ್ಳೆಯವರಲ್ಲ ಇವರೆಲ್ಲ. ನಾವು ಓ ನೋಡಕ್ಕೆ ಹಿಂಗೆ ಇದ್ದಾರೆ, ಬೋಲು ಒಳ್ಳೆಯವರಲ್ಲ ಇವ್ರ ತಾಗೆಲ್ಲನ ಬೋಲ್ ನಡೀತವೆ. ಇವ್ರು ನೋಡಿ ಕಿಟ್ಟು ಬಿಟ್ಟು ನನ್ನ ಮಕ್ಳು ಈಗೆಲ್ಲ ತಗೋ ಚೆನ್ನಾಗಿದ್ದಾರೆ. ಇವರಿಬ್ರು ಮೊದ್ಲಂಗೇನೆ ಇದೇ ಬುದ್ಧಿ ಮುಂದಾಗಿದ್ದಿದ್ರೆ ಹೊಲ ಮನೆ ಯಾಕೆ ಕಳೀತಿದ್ರು.
ಹೆಂಗೆ ಭಾಳ ಖುಷಿ ಆಗುತ್ತೆ ವೈಭವ್, ನಿಜವಾಗ್ಲೂ ನಿಮ್ಮ ಅಪ್ಪ ಮಾಡೋಂಥ ಕೆಲಸ ನೀನು ಕಲ್ತ್ಬಿಟ್ಟಿದ್ಯಲ್ಲ, ನಿಜವಾಗ್ಲೂ ಗ್ರೇಟು. ಅವರು ನಮ್ಮ ಓನರು ತುಂಬ ಒಳ್ಳೆಯವರು. ಅಲ್ಲೇ ಒಂದು 2-3 ತಗ ಬೋರ್ ಹಾಕ್ಸಿದ್ದಾರೆ, ಅಲ್ಲಿ ನೀರು ಬಿದ್ದಿಲ್ಲ ನೋಡು. ಅಲ್ಲೇನಾದರೂ ನೀರಿಲ್ಲ ಅಂತಂದರೆ ಇನ್ನೊಂದು ಕಡೆ ಬೇರೆ ಕಡೆ ಎಲ್ಲಾದ್ರೂ ಅಲ್ಲೇ ಪಕ್ಕದಾಗೆ ಅವರು ಒಂದು ಸ್ವಲ್ಪ ಜಮೀನು ತಗೊಂಡವ್ರೆ, ಅಲ್ಲಾದರೂ ನೋಡಿ ಎಲ್ಲಿ ನೀರು ಇರುತ್ತೆ ಅಲ್ಲಿ ಬೋರ್ ಪಾಯಿಂಟ್ ಮಾಡ್ಕೊಂಡು ಕೊಡು. ನಮ್ಮ ಓನರು ತುಂಬ ಒಳ್ಳೆಯವರು. ಅವರು ನೀರು ಬಿದ್ದುಬಿಟ್ರೆ ನಿನಗೆ ಅವ್ರು ಎಷ್ಟು ದುಡ್ಡು ಕೊಡ್ತಾರೆ ಅಂತ ಹೇಳೋಕ್ಕೆ ಆಗಲ್ಲ.
ಮತ್ತು ಅವ್ರಿಗೇನು ದುಡ್ಡೆಲ್ಲ ಲೆಕ್ಕ ಇಲ್ಲ, ಅವ್ರಿಗೇನು ಒಟ್ನಲ್ಲಿ ನೀರು ನೀರು ಇಲ್ಲದ್ದೇ ಅವ್ರಿಗೆ ಸಮಸ್ಯೆ. ಅಲ್ಲಿ ತುಂಬ ಕೆಲಸಗಳು ನಿಂತಿರೋದೇ ನೀರು ಇಲ್ಲದಕ್ಕೆ ವೈಭವ್. ಇವಾಗ ಕೆಲಸಗಳು ಆಗ್ಬೇಕಂತಂದ್ರೆ ನೀರು ಇರಬೇಕು. ಯಾವುದೇ ಕೆಲಸ ಮಾಡ್ಬೇಕಂದ್ರೆ ನೀರು ಇದ್ರೇ ಕೆಲಸ. ಈಗ ಒಂದು ಮನೆ ಕಟ್ಟೋಕ್ಕಾಗಲಿ, ಒಂದು ಕ್ಯೂರಿಂಗ್ ಮಾಡೋಕ್ಕಾಗಲಿ, ಮನೆಯಾಗೆ ಆಗಲಿ ನೀರಿಲ್ಲ ಅಂದಮೇಲೆ ಯಾವ ಕೆಲಸನೂ ಆಗಲ್ಲ ಹೆಣ್ಮಕ್ಳಿಗೆ ಮನೆಗೆ. ಹಂಗೆ ಭಾಳ ಇವಾಗ ನೀರು ಇರಬೇಕು, ನೀರಿದ್ರೇ ಒಂಥರ ಚೆನ್ನಾಗಿ.
ಈಗ ನೋಡಿ ಹೆಂಗೆ ಮಾತಾಡ್ತಾ ಇದಾರೆ ಲಲಿತಾ ಆಂಟಿ, ಓಟ್ ಅಟ್ಟೋರ್ದಾಗುತ್ತೆ ಎಲ್ಲ ಸೆನಕಾದ್ರು ನಮ್ಮ ಜೀವನ ಹಿಂಗಾತು. ಹಾಂ ನೋಡಿ ಎಲ್ಲ ಸೆನಕಾದ್ರಿ ನನ್ನ ಮಕ್ಕಳು ಯೋಟಿದ್ದಾರೆ. ಇವತ್ತು ನಮ್ಗೆ ಹಿಂಗೆ ಆಗೋದಕ್ಕೆ ಕಾರಣ ಈ ಕಿಟ್ಟು ಅಂಬ ನನ್ನ ಮಗನೇ. ಈ ನನ್ನ ಮಗನಿಂದಲೇ ಮೊದ್ಲಂಗೆನೆ ತಮ್ಮನ ಕಂಡ್ರೆ ಸೇರ್ತಿರ್ಲಿಲ್ಲ. ಈಗ ಏನು ಬುದ್ಧಿ ಬಂದೈತೆ, ಒಂದಿನ ಇರಲ್ವಿ ಹಂಗೆ ಹೋಗ್ತಾರೆ ಇಬ್ರು ಕೆಲಸಕ್ಕೆ, ಒಂದಿನ ಇರಲ್ಲ. ಮನೆ ಹಾಳು ನನ್ನ ಮಕ್ಳು ಹಂಗೆ ಹೋಗ್ತಾರೆ. ಯಾರ್ದಾನ ಮನೆ ಹಾಳು ಮಾಡಿ ಮನೆ ಹಾಳು ಮಾಡಿದ ನನ್ನ ಮಕ್ಕಳು. ಮನೆ ಹಾಳು ನನ್ನ ಮಕ್ಳು ಇಬ್ರು, ಕಿಟ್ಟು ಬಿಟ್ಟು ಇಬ್ರು ಮನೆ ಹಾಳು ನನ್ನ ಮಕ್ಕಳು. ಮನೆ ಹಾಳ್ರು, ಮನೆ ಒಂದೂ ಉದ್ಧಾರ ಮಾಡಿಲ್ಲ, ಎಲ್ಲ ಹಾಳು ಮಾಡ್ಯಾವ್ರಿ ಮನೆ ಹಾಳು ನನ್ನ ಮಕ್ಕಳು. ಹೆಂಗೋ ನಿಮ್ಮಪ್ಪ ಮಾಡೋ ಕೆಲಸನ ಕಲ್ತಿದ್ಯಲ್ಲ, ಹೆಂಗೋ ಬಿಡಪ್ಪ ಅತ್ಲಾಗಿ. ಯಾವ ಕೆಲಸ ತಗೊಂಡು ಏನು ಮಾಡ್ತೀಯ, ಚೆನ್ನಾಗಿ ಒಳ್ಳೆ ದುಡ್ಮೆ ದುಡ್ಕೊಂತೀಯ.
ಹ್ಞೂ ಅದಕ್ಕೆ ಇನ್ನೇನು ಮಾಡೋದು, ಈಗ ಏನೋ ಒಂದು ಕೆಲಸ ಮಾಡಬೇಕಲ್ಲ, ಮನುಷ್ಯರಾಗಿ ಹುಟ್ಟಿದ ಮೇಲೆ ಏನಾದರೂ ಕೆಲಸ ಮಾಡ್ತಾ ಇರಬೇಕಲ್ಲ. ಕೆಲಸ ಇಲ್ಲ ಅಂತಂದರೆ ಅಷ್ಟೇ. ಅದಕ್ಕೆ ಏನೋ ಒಂದು ನಮ್ಮ ಅಪ್ಪಯ್ಯ ಮಾಡೋಂಥ ಕೆಲಸ ನನಗೂ ದೇವ್ರು ಕೊಟ್ಟಿದ್ದಾನೆ, ಹೆಂಗೋ ಮಾಡ್ತೀನಿ. ಹೆಂಗೋ ದೇವ್ರಂತೂ ತನ್ನ ಕೊಟ್ಟವನೆ, ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಏನೋ ನಮ್ಮ ಅದೃಷ್ಟ. ದೇವ್ರು ಕೊಟ್ಟಿರೋದನ್ನ ಉಳಿಸ್ಕೊಂಡು ಹೋಗಬೇಕು.
ಮಾಡ್ಬೇಕು ಹೇಳಪ್ಪ, ಕೆಲಸ ಮಾಡಲಿಲ್ಲ ಅಂದರೆ ಮನುಷ್ಯರಿಗೆ ಏನು ಮಾಡೋಕ್ಕಾಗಲ್ಲ, ಖರ್ಚು ಮಾಡೋಕ್ಕೂ ಆಗಲ್ಲ, ತಿಂಬಕಾಲ ಉಂಬಕಾಲ ಒಂಥರ ಚಿಂತೆ ಇಲ್ಲದೆಲ್ಲ ತಲೆಯಾಗ ಬರ್ತವೆ. ಕೆಲಸ ಮಾಡಲಿಲ್ಲ ಅಂದರೆ ನಿದ್ದೆನೂ ಬರಲ್ಲ. ಕೆಲಸ ಮಾಡಿದ್ರೆ ಕಣಪ್ಪ, ಮನುಷ್ಯನಾಗ ಹುಟ್ಟಿದ ಮೇಲೆ ನಾನು ಒಂದು ಕೆಲಸ ಮಾಡ್ತಿರ್ಬೇಕು, ಮನುಷ್ಯನಿಗೆ ಏನಾದರೂ ಒಂದು ಕೆಲಸ ಇರಬೇಕು. ಎಲ್ಲ ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕಣಪ್ಪ. ನಿಮ್ಮ ಅಣ್ಣರ ಜೊತೆಗೂ ನೀನು ಚೆನ್ನಾಗಿ ಇಟ್ಕೊಂಡು ಹೋಗು. ನೀನು ಒಬ್ಬ ಇವಾಗ ತಮ್ಮ ತಮ್ಮ ಇವಾಗ ಇವ್ರಿಗೂ ಅಣ್ಣ ತಮ್ಮಗಳು ಯಾರೂ ಇಲ್ಲ, ನೀನೇ ತಮ್ಮ, ಅಕ್ಕ ತಂಗಿಯರು ಇಲ್ಲ ನೋಡು, ಅದೇ ಇರೋದು.
ಹ್ಞೂ ಅದೇನೇ ಅಪ್ಪ, ಅಕ್ಕ ತಂಗಿಯವರಿಲ್ಲ, ಏನು ಮಾಡಲಿ. ನನಗೇನಾದರೂ ಮದುವೆ ಆದರೆ ಫಸ್ಟ್ ಹೆಣ್ಮಗುನೇ ಆಗಲಿ ಅಂತ ಅದಕ್ಕೆ ನಾನು ತುಂಬ ಆಸೆಲಿದ್ದೀನಿ. ಫಸ್ಟ್ ಹೆಣ್ಮಗುನೇ ಆಗಬೇಕು. ಯಾಕಂತಂದರೆ ನಾನು ಒಬ್ಬನೇ ಮಗ, ಅಣ್ಣ ಇರೋನು ಇಬ್ಬರು ಗಂಡು ಮಕ್ಕಳು, ಯಾರು ಹೆಣ್ಮಕ್ಳಿಲ್ಲ ಏನಿಲ್ಲ, ಅದಕ್ಕೆ ಒಂಥರ ಬೇಜಾರು.
ಅಯ್ಯೋ, ನೆನೆಸ್ಕೊಂಡ್ರೆ ಹೆಣ್ಮಕ್ಳು ಇರಬೇಕು ಮನೆ ಅಂದಮೇಲೆ ಅಂತ ಅನಿಸುತ್ತೆ ಕಣ. ಅದಕ್ಕೆ ಏನು ಮಾಡೋಕ್ಕಾಗಲ್ಲ.
ಅಯ್ಯೋ, ನಾವೆಲ್ಲ ಚೆನ್ನಾಗಿರೋದಕ್ಕೆ ಎಷ್ಟು ಜನ ಎಷ್ಟು ಹೊಟ್ಟೆ ಉರ್ಕೊಂತಾರೆ ವೈಭವ್. ನಿನಗೂ ಇಲ್ಲದೆಲ್ಲ ಹೇಳ್ಕೊಡ್ತಾರೆ, ಯಾರ ಮಾತು ಕೇಳಕ್ಕೆ ಹೋಗ್ಬೇಡ. ಹೇಳ್ತಿರ್ತಾರೆ.
ಮೊದಲಿನ ಥರನೇ ಜಗಳ ಆಡಲಿ ಅಂತೇಳಿ ಇಲ್ಲದೆಲ್ಲ ತಂದಿಕ್ತಾರೆ. ನೀನು ಯಾರ ಮಾತನ್ನು ಕೇಳಕ್ಕೆ ಹೋಗ್ಬೇಡ. ಇವಾಗೆಲ್ಲ ಹೆಂಗೆ ಚೆನ್ನಾಗಿದ್ದೀವೋ ನಾವು ಹಂಗೆ ಚೆನ್ನಾಗಿ ಇಟ್ಕೊಂಡು ಹೋಗೋಣ. ಅಯ್ಯೋ, ಹೇಳ್ತಾರೆ ಹೇಳ್ತಾರೆ ಅಂದರೆ ನನಗೆ ಹಂಗೆ ಹಿಂಗೆ ಹೇಳಲ್ಲ. ನಿಮ್ಮ ಅಣ್ಣ ಇರೋವಾಗ ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಮೇಲೆ ಹಂಗೆ ಜಗಳ ಮಾಡಿದ್ರು, ಹಿಂಗೆ ಜಗಳ ಮಾಡಿದ್ರು, ಮೊದಲಿಂದೆಲ್ಲ ಮರ್ತಿದ್ಯಾ ನೀನು, ಅವ್ರ ಹತ್ರ ಯಾಕೆ ಚೆನ್ನಾಗಿದ್ಯಾ ನೀನು, ಅವ್ರನ್ನ ಯಾಕೆ ಮಾತಾಡಿಸ್ತೀಯಾ, ಅಯ್ಯೋ ಎಷ್ಟು ಎಷ್ಟು ವರ್ಷದ್ದೆಲ್ಲ ಹೇಳ್ತಾರೆ. ನಾನು ಬುದ್ಧಿ ಬಂದಾಗಿಂದ ಏನೋ, ನಾನು ದೊಡ್ಡನಾದಾಗಿಂದ ನಮ್ಮ ಅಣ್ಣಯ್ಯರು ನಮ್ಮ ಹತ್ರ ಚೆನ್ನಾಗೇ ಇದ್ದಾರೆ. ಅಣ್ಣ ತಮ್ಮಂದ್ರು ಅಂದಮೇಲೆ ಒಂದು ಜಗಳ ಬರುತ್ತೆ ಹೋಗುತ್ತೆ, ಅದನ್ನೆಲ್ಲ ಇದು ಮಾಡ್ಕೊಂಡ್ರೆ ಆಗಲ್ಲ. ನನಗೆ ಬುದ್ಧಿ ಬಂದಾಗಿಂದನೂ ನಮ್ಮ ಅಣ್ಣಯ್ಯ ನಮ್ಮ ಅತ್ತಿಗೆ ಎಲ್ಲರೂ ಚೆನ್ನಾಗಿದ್ದಾರೆ ಅಂತೇಳಿ ನಾನು ಹಿಂಗೆ ಹೇಳಿದ್ದೀನಿ.
ನೋಡಿ ಹಂಗೇನೆ ಈಗ. ಭಾಗ್ಯಮ್ಮ ಹೇಳ್ತಿದ್ಲು, ಅದಕ್ಕೆ ಎಲ್ಲ ಚೆನ್ನಾಗಿದ್ದಾರೆ ಲಲಿತಕ್ಕಯ್ಯ. ಈಗ ಒಬ್ರಿಗೊಬ್ರು ಎಲ್ಲನ ಇವರು ಎಲ್ಲ ಚೆನ್ನಾಗಿದ್ದಾರೆ. ಇವಳು ವಿಜಿ ಅಂಬಳ ಬರಲ್ಲ ಕಣೆ, ಯಾಕೆ ಇವಾಗ ತೊಳಂಗ್ ಗನ್ವಾಗ ಎದ್ದಾಗ ಆತ ಅಲ್ಲೇ ಇಡ್ಲಿನ ಪಡ್ಲಿನ ಆತ ಮಾಡಿದ್ನಿ ಅಂತ ತಾಮನ್ ಕೊಟ್ಟು ಹೋದ್ಲು ಇವಳಿಗೆ. ಹ್ಞೂ ಹ್ಞೂ ಎಲ್ಲ ಇವರು ಮಕ್ಕಳನ್ನ ಹಾಸ್ಟ್ಲಿಗೆ ಹಾಕ್ಯವ್ರಿ, ಎಲ್ಲ ಓದಕ್ಕೆ ಕಳಿಸ್ಯವ್ರಿ. ನೋಡಮ್ಮ, ಫ್ರೀ ಸೀಟ್ ಸಿಕ್ಕೈತಂತೆ ಎಲ್ಲ. ಇನ್ನು 8ನೇ ಕ್ಲಾಸ್ಗೆ ಅಲ್ಲಿ ಫ್ರೀ ಸೀಟ್ ಸಿಕ್ಕೈತಂತೆ. ಹಾಂ, ನೋಡು ಎಷ್ಟು ಇವ್ರಿಗೂ ಒಬ್ಬ ಗಂಡು ಮಗ, ಅವಳಿಗೂ ಒಂದು ಗಂಡು. ಹೆಣ್ಣು ಹುಡುಗರೇ ಇಲ್ಲ ಕಣೆ ಇಂಥವ್ರಿಗೆ. ಒಂದು ಮೂರ ನಾಲ್ಕು ಹೆಣ್ಣು ಹುಡುಗರು ಆಗಬೇಕು, ಹಂಗಾದ್ರೆ ಚಂದ. ಎಲ್ಲ ಓದಕ್ಕೆ ಹಾಕೇವಿ ಅಲ್ಲೇನಿ, ಓದಕ್ಕೆ ಕಳಿಸೇವಿ. ಇಲ್ಲಿದ್ದರೆ ಒಟ್ಟು ಖರ್ಚು ಅಂತೇಳಿ ಮನೆ ಕಟ್ಬೇಕು ಅಂತ ಬೋರ್ ಹಾಕ್ಸಿ ಅಡಿಕೆ ಗಿಡ ಇಕ್ಕಿರು. ರಂಗಿ ಒಂದಿಟ್ಟು ಹೊಲ ಕೊಟ್ಲು, ಅವಳದೊಂದಿಟ್ಟು ಹೊಲ ಸಿಕ್ತು. ಎಲ್ಲ ಬೋರ್ ಹಾಕ್ಸಿ ಅಡಿಕೆ ಗಿಡ ಒಂದೊಂದು ಎಕರೆನೇ ಆಗ್ಲವಳು, ಒಂದೊಂದು ಎಕರೆ ತುಂಬಾ ಅಡಿಕೆ ಗಿಡ ಕಟ್ಟ್ಯಾರ ಕಣೆ ಇಬ್ಬರಳು. ಈಗೆಲ್ಲ ಸೆನಕ್ಕ ಇದ್ದಾರೆ. ನಮ್ಮ ಕಣ್ಮುಂದೆ ಎಲ್ಲ ಹಾಳಾಗೋಗ್ಲಿ ಅಂತ ನಾವು ಅಂದ್ಕೊಂಡ್ರಿ ಎಲ್ಲ ಸೆನಕ್ಕ ಇದ್ದಾರೆ. ನಮ್ಗೇನು ಹೊಟ್ಟೆ ಉರ್ದೋಗುತ್ತೆ ಇವ್ರು ನೋಡಿಬಿಟ್ರೆ. ಸೆನಕ್ಕಿರೋದು ನೋಡಕ್ಕಲ್ ಕಂಡಲ್ ತಂಟಿ ನಡಿ ಹೋಗೋಣ. ನನಗಂತೂ ಅಷ್ಟಿಷ್ಟು ಹೊಟ್ಟೆ ಉರಿ ಅಲ್ಲ. ಅಯ್ಯೋ, ನನಗಿಲ್ಲದ್ದು ಹೇಳ್ತಾರೆ, ನಿಮ್ಮ ಅತ್ತೆ ಕುಟ್ಟ ಅವರಮ್ಮ ಹೆಂಗೆ ಜಗಳ ಆಡಾಳು, ವೈಭವರಮ್ಮ ಗೆಜ್ಜಿಂಬೆ ಅಂತ ಹೇಳ್ತಾರೆ. ಅಯ್ಯೋ, ನೋಡ್ಬೇಕು ಹಂಗೇನೆ. ಎಷ್ಟು ಜನ ಎಷ್ಟು ಹೇಳ್ತಾರೆ. ಒಂದೀಟು ಜಗಳ ಆಡಿದೀವಿ ಅಂಬದು ಗೊತ್ತಾದರೆ ಇನ್ನು ಉರಿಯ ಬೆಂಕಿಯಕ್ಕೆ ತುಪ್ಪ ಸುರಿಯ ಅಂತ ಜನನೇ ಹೊರ್ತುನು ಆ ಉರಿಯ ಅಂತದನ್ನ ನೀರು ಒಯ್ದು ಆರ್ಸೋರು ಯಾರೂ ಇಲ್ಲ. ತುಪ್ಪ ಸುರಿತಾರೆ, ಇನ್ನೂ ಜೋರಾಗಿ ಉರಿಲೇಳು, ದಗ ದಗ ಉರಿಲೇಳು ಅಂತೇಳಿ ಉರಿಯ ಬೆಂಕಿಗೆ ತುಪ್ಪ ಸುರಿಯ ಅಂತ ಜನಗಳು ಜಾಸ್ತಿ ಇವಾಗಿನ ಕಾಲದಲ್ಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನಮ್ಮ ಅಣ್ಣ ನಮ್ಮ ಅತ್ತಿಗೆಯವರು ಎಲ್ಲರೂ ತುಂಬ ಚೆನ್ನಾಗಿದ್ದೀವಿ. ಈಗ ನಮ್ಮಪ್ಪ ನಮ್ಮ ದೊಡ್ಡಪ್ಪ ಎಲ್ಲರೂ ಚೆನ್ನಾಗಿದ್ದೀವಿ. ಅದಕ್ಕೆ ಎಲ್ಲ ಹೊಟ್ಟೆ ಉರಿ ಜನಗಳಿಗೆ ಎಲ್ಲ ಇಲ್ಲದೆಲ್ಲ ಜಗಳ ತಂದಿಕ್ತಾರೆ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.